ಹಸಿರೇ ಆ ಏರಿಯಾದ ಸಂಪತ್ತು. ಎಲ್ಲಿ ನೋಡಿದ್ರೂ ಹಸಿರು ಮರಗಳ ಚೆಲುವು ಕಣ್ಣಿಗೆ ತಂಪು ನೀಡುತ್ತೆ. ತಂಪಾದ ವಾತಾವರಣದ ಮಧ್ಯೆ ಅಲ್ಲಿನ ಜನ ಹಾಯಾಗಿ ಕಾಲ ಕಳೀತಾ ಇದ್ರು. ಆದ್ರೀಗ ಅಲ್ಲಿನ ಜನರ ನೆಮ್ಮದಿಗೆ ಭಂಗ ಉಂಟಾಗಿದೆ. ಮನೆಯಿಂದ ಹೊರಗೆ ಕಾಲಿಟ್ರೆ ಸಾಕು, ಬಾಯಿ ಮೂಗು ಮುಚ್ಕೊಂಡು ಓಡಾಡುವಂತಾಗಿದೆ.
ಕಸ ಕಸ ಕಸ, ಎಲ್ಲಿ ನೋಡಿದ್ರೂ ಕಣ್ಣಿಗೆ ಕಸದ ರಾಶಿನೇ ಕಾಣಿಸುತ್ತೆ. ಬರೀ ಕಸದ ರಾಶಿ ಆಗಿದ್ರೆ ಹೋಗ್ಲಿ ಬಿಡಪ್ಪ ಅಂತ ಸುಮ್ನೆ ಇರಬಹುದಿತ್ತು. ಆದ್ರೆ ಕಸದ ವಾಸನೆ ಯಾವನ್ ತಡ್ಕೊಳ್ತಾನ್ ಸ್ವಾಮಿ? ನಿತ್ಯ ನರಕ, ದುರ್ವಾಸನೆ ಕುಡಿದು ಕುಡಿದು ಸಾಕಾಗಿದೆ. ಈ ಹಾಳಾದ ಬಿಬಿಎಂಪಿ ಅಧಿಕಾರಿಗಳಿಗಂತೂ ನಮ್ಮ ಕಷ್ಟ ಅರ್ಥ ಆಗಲ್ಲ. ಆರಾಮಾಗಿ ತಮ್ಮ ಪಾಡಿಗೆ ತಾವು ಓಡಾಡ್ಕೊಂಡಿದ್ದಾರೆ. ಈ ವಾಸನೆ, ಈ ಕಸಕ್ಕೆ ಅದ್ಯಾವಾಗ ಬ್ರೇಕ್ ಬೀಳುತ್ತೋ, ನಮ್ ಪ್ರಾಬ್ಲಮ್ ಯಾವಾಗ ಸಾಲ್ವ್ ಆಗುತ್ತೋ ಅಂತ ಜನ ಬೇಸತ್ತು ಹೋಗಿದ್ದಾರೆ. ಅಂದಹಾಗೆ ಜನ ಹೀಗೆ ಹಿಡಿಶಾಪ ಹಾಕ್ತಾ ಇರೋದು ಸಿಲಿಕಾನ್ ಸಿಟಿಯ Nagarabhavi ಬಳಿಯಲ್ಲಿರೋ ಎನ್ಜಿಎಫ್ ಲೇಔಟ್ನಲ್ಲಿ Rajakaluve ಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿ ನಡೀತಿದೆ. ಇದಕ್ಕಾಗಿ ಅಗೆಲಾಗಿರೋ ಭೂಮಿ ಮುಚ್ಚೋಕೆ ಮಣ್ಣಿನ ಬದಲಾಗಿ ಕಟ್ಟಡದ ಅವಶೇಷಗಳನ್ನ ತಂದು ಹಾಕಲಾಗ್ತಿದೆ. ಕಸ ತಂದು ಸುರಿತಾ ಇರೋದ್ರಿಂದ ಮಣ್ಣು ಸಂಪೂರ್ಣ ಕಾಲುವೆ ಒಳಗೆ ಸೇರಿದೆ. ಇದರಿಂದ ಈ ಜಾಗದ ಸುತ್ತಮುತ್ತ ದುರ್ವಾಸನೆ ಬೀರುತ್ತಿದೆ.
ಇಲ್ಲೆಲ್ಲ ಮೋಡ್ಲು ಪಾಳ್ಯದಲ್ಲೆಲ್ಲ ಇದಿದೆ, ಫ್ಯಾಕ್ಟ್ರಿಗಳಿದೆ. ಸೊ ಅವ್ರು ಏನು ಮಾಡ್ತಾರೆ, ಸಾಯಂಕಾಲ ಹೊತ್ತು ಬಿಡ್ತಾರೆ ಗಲೀಜು ನೀರೆಲ್ಲ, ಯಾಕಂದರೆ ಗೊತ್ತಾಗಲ್ಲ ಅಂತ. ದೊಡ್ಡ ದೊಡ್ಡ ಗಾಡಿಗಳು ಬರೋದು, ಮಣ್ಣು ಮಣ್ಣು ಇರಲ್ಲ ಅದರಲ್ಲಿ, ಅದರಲ್ಲಿ ಬರೀ ಟೈಲ್ಸ್ ಪೀಸು, ಯಾರು ಮನೆ ಹೊಡೆದಿದ್ದಾರೆ, ಎಲ್ಲಿ ಮೋರಿ ಕ್ಲೀನ್ ಮಾಡಿದ್ದಾರೆ, ಆ ಜ ಅದು ಆ ಮಣ್ಣನ್ನೆಲ್ಲ ತಂದು ತಂದು ಮೋರಿಗೆ ಹೊಯ್ತಾರೆ.
ಪ್ರತಿದಿನ ಬೆಳಿಗ್ಗೆ ವಾಯು ವಿಹಾರಕ್ಕಂತ ನೂರಾರು ಜನ ಇಲ್ಲಿಗೆ ಬರ್ತಾರೆ. ಈ ದುರ್ವಾಸನೆಯಿಂದ ಬಾಯಿ ಮೂಗು ಮುಚ್ಚಿಕೊಂಡೇ ಓಡಾಡುವಂತಾಗಿದೆ. ಮಕ್ಕಳು ಕೂಡ ಹೊರಗೆ ಬರುವುದಕ್ಕೆ ಸಾಧ್ಯವಾಗ್ತಿಲ್ಲ. ಅಲ್ಲದೆ ಈ ದುರ್ವಾಸನೆ ಸೇವಿಸಿ ಈಗಾಗಲೇ ಹಲವಾರು ಜನ ಕಾಯಿಲೆಗೆ ತುತ್ತಾಗಿದ್ದಾರೆ. ಈ ಬಗ್ಗೆ ಸ್ಥಳೀಯ ಕಾರ್ಪೊರೇಟರ್ ಮೋಹನ್ ಕುಮಾರ್ ಅವರನ್ನ ಸಂಪರ್ಕಿಸಿದ್ರೆ ಫೋನ್ ಸ್ವೀಕರಿಸ್ತಾ ಇಲ್ಲ. ಮೆಸೇಜ್ ಕಳಿಸಿದ್ರೂ ರೆಸ್ಪಾನ್ಸ್ ಮಾಡ್ತಿಲ್ಲ. ತಪ್ಪು ಮಾಡಿದವರಂತೆ ತಲೆಮರೆಸಿಕೊಂಡಿದ್ದಾರೆ ಅನ್ನೋ ಆರೋಪ ಸ್ಥಳೀಯರದ್ದು.
ಇದು ಬೇರೆ ಕಡೆಯಿಂದ ಕಸ ಬರ್ತಾ ಇದೆ. ಅವರು ಇಂಜಿನಿಯರು ಅದು ಯಾರು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಅದು ಅವರು ಕರೆಕ್ಟಾಗಿ ನೋಡಿ ಇದು ಮಾಡಿಸ್ಬೇಕು. ಅದು ಇಂಜಿನಿಯರ್ ಡ್ಯೂಟಿ. ಅದು ಕರೆಕ್ಟಾಗಿರೋ ಮಣ್ಣು ತಂದು ಹಾಕಲಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ನಾವು ಯಾರ ಮೇಲೂ ಇದು ಕಂಪ್ಲೇಂಟ್ ಮಾಡ್ತಾ ಇಲ್ಲ. ನಮಗೆ ಚೆನ್ನಾಗಿ ಕೆಲಸ ಮಾಡಿಕೊಳ್ಳಿ ಅಷ್ಟೇ.
ಒಟ್ನಲ್ಲಿ ದಿನ ಬೆಳಗಾದ್ರೆ ಸಾಕು ಜನರು ನೆಮ್ಮದಿಯಿಂದ ಓಡಾಡೋಕೆ ಆಗ್ತಾ ಇಲ್ಲ. ಇನ್ನೊಂದ್ ಕಡೆ ಸಿಲಿಕಾನ್ ಸಿಟಿ ಡೆವಲಪ್ ಮಾಡ್ತೀವಿ, ಸಮಸ್ಯೆಗಳಿಗೆ ಬ್ರೇಕ್ ಹಾಕ್ತೀವಿ ಅಂತ ಮೇಯರ್ ಮೇಡಂ ರೌಂಡ್ ಮೇಲೆ ರೌಂಡ್ ಹಾಕ್ತಿದ್ದಾರೆ. ಆದ್ರೆ ಇಂತಹ ಸಮಸ್ಯೆ ಅವರ ಕಣ್ಣಿಗೆ ಕಾಣದೇ ಇರೋದು ಮಾತ್ರ ವಿಪರ್ಯಾಸವೇ ಸರಿ. Jagadish, T V nine, Bengaluru.